ಈ ಸತ್ಯಜಿತನ್ಗೆ ಬಡ ಹೆಂಗಸರ ಮೇಲೆ ಕಾಮ ಕ್ರೀಡೆ ಆಡುವುದೆಂದರೆ ತುಂಬಾ ಇಷ್ಟ. ಸದೇ ಪದೇ ಅದೇ ಹಳೆಯ ಹಣ್ಣಿನ ರುಚಿ ಸವಿದು ಸಾಕಾಗಿ ಹೋಗಿದೆ. ಇಂದು ಯಾವುದಾದರೊಂದು ಹೊಸ ಹಣ್ಣಿನ ರುಚಿ ಸವಿಯಲೇಬೇಕು. ಓ, ಇತ್ತ ಕಡೆನೆ ಬರುತ್ತಿದ್ದಾಳೆ ಆ ಬಡ ಬಿಕ್ಕಾರಿಯ ಹೆಂಡತಿ ಕಾವೇರಿ. ಹೇಗಾದ್ರೂ ಮಾಡಿ ಈ ಹಣ್ಣಿನ ರುಚಿ ಸವಿಯಲೇಬೇಕು. ಒಪ್ಪಿದರೆ ಸರಿ, ಇಲ್ಲ ಇದ್ದ ಇದೆಯಲ್ಲ ಬಲಾತ್ಕಾರ. ಇಲ್ಲ,
ಯಾರ್ ನೀವು?
ನಾನು ಸತ್ಯವನ್ನು ಅಸತ್ಯವನ್ನಾಗಿ ಮೆರೆಯುತ್ತಿರುವ ಈ ಊರಿನ ದೊರೆ ಸತ್ಯಜಿತ್.
ಹಾಗಾದ್ರೆ ನನ್ನಿಂದ ಏನಾಗ್ಬೇಕು?
ನಿನ್ನಿಂದ ನನಗೇನು ಆಗಬೇಕಿಲ್ಲ ಕಾವೇರಿ, ನನಗೆ ನೀನು ಬೇಕು. ಮಂದಾರ ಪರ್ವತದಂತೆ ತಗ್ಗು ತುಣ್ಣೆಗಳು ತುಂಬಿಕೊಂಡಿರುವ ಈ ನಿನ್ನ ದುಂಡಾದ ದೇಹವನ್ನು ಸವಿಯಬೇಕು.
ಥೂ ಕಾಮುಕ, ಒಂಟಿ ಹೆಣ್ಣು ಅಮಾಯಕಳಾಗಿ ನಿನ್ನ ಕೈಗೆ ಸಿಕ್ಕಿದ್ದಾಳೆಂದು ಬಾಯಿಗೆ ಬಂದಂತೆ ಮಾತಾಡ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವೇ ನಿನ್ಗೆ?
ಏ, ಇಂಥ ಎಷ್ಟೋ ಅಮಾಯಕ ಹೆಣ್ಣುಗಳ ಜೊತೆ ಸರಸವಾಡಿಯೇ ನನಗೆ ಅಭ್ಯಾಸ. ಕಾವೇರಿ ನದಿಯಂತೆ ಬರುತ್ತಿರುವ ಈ ನಿನ್ನ ದುಂಡಾದ ದೇಹವನ್ನ ಮಕರಂದ ಹೇರಲು ಬಂದಿರುವ ದೊಂಬಿ ಕಣೆ ನಾನು.
ಏಯ್, ಇದೇ ರೀತಿ ಹದ್ದು ಮೀರಿ ನೀನು ಬಂದಿದ್ದೆ ಆದ್ರೆ ಈ ವಿಚಾರ ನನ್ನ ಮೈದುನನಿಗೆ ಗೊತ್ತಾದ್ರೆ ನಿನ್ನ ರಕ್ತವನ್ನು ಕುಡಿಯದೆ ಬಿಡುವುದಿಲ್ಲ, ಎಚ್ಚರ.
ರಕ್ತ, ಏ ರಕ್ತ ಕುಡಿತಾನೆ ಕಣೋ. ಅವನು ಅಷ್ಟೊಂದು ಧೈರ್ಯಶಾಲಿನೇ. ಈ ಊರ ಪ್ರಚಂಡನೇ ಆತ, ಪುಂಡನೆ.
ಏ, ಬರೀ ಪುಂಡ ಅಲ್ಲ ಕಣು, ನಿಮ್ಮಂತ ಶ್ರೀಮಂತರಿಗೆ ಸರಿಯಾದ ಮಿಂಡ.
ಆ ಮಿಂಡನನ್ನು ನನ್ನ ಕಾಲು ಕೆಳಗೆ ತುಳಿದ. ಈಗ ನಾನು ಆಗುವೆ ನಿನಗೆ ಮಿಂಡ. ಬಾರಲೇ ಮಿಟ್ಟುತ್ತಾರೆ.
ಆಚೆಗೆ ಒಂದೇ ಒಂದು ಹೆಜ್ಜೆ ಮುಂದಿಟ್ಟು ನನ್ನ ಮುಟ್ಟೋದಕ್ಕೆ ಬಂದಿದ್ದೆ ಆದ್ರೆ ನಿನ್ನ ಮೈ ಚರ್ಮವನ್ನು ಸುಲಿದು ನನ್ನ ಕಾಲಿಗೆ ಚಪ್ಪಲಿಯನ್ನಾಗಿ ಮಾಡಿಸ್ಕೋಬೇಕಾದೀತು. ಏಯ್, ಇನ್ನೊಂದು ಸಲ ನನ್ನ ಕೆಣಕಿದ್ದೆ ಆದ್ರೆ ಇದರ ಪರಿಣಾಮ ನೆಟ್ಟಗಿರೋದಿಲ್ಲ, ಎಚ್ಚರ.
ನನಗೆ ಎಚ್ಚರ ಹೇಳುವ ಹುಚ್ಚು ಎಣ್ಣೆ. ಮತ್ತೊಮ್ಮೆ ಎಚ್ಚರ ಎಂದು ಉಚ್ಚರಿಸಿದರೆ ನಿಂತಲ್ಲೇ ಬಿಚ್ಚಬೇಕಾಗುತ್ತದೆ ನೀನುಟ್ಟಿರುವ ಸೀರೆಯನ್ನ.
ಒಲ್ಲದ ಹೆಣ್ಣನ್ನ ಈ ರೀತಿ ಒತ್ತಾಯ ಮಾಡಿದ್ದೆ ಆದ್ರೆ ನಿಮ್ಮಂತ ಕಾಮುಕರಿಗೆ ಈ ಹೆಣ್ಣಿನ ಕಾಲಲ್ಲಿರುವ ಚಪ್ಪಲಿಯೇ ಸರಿಯಾದ ದಂಡ.
ಅವೇ
ಏಯ್
ಅಂತ ಗರತಿಯರಿಗೆ ದಂಡ ಕೊಡುವ ಗರತಿಯರಿಗೆ ನಾನಾಗಲೂ ಬಂದಿರುವ ಮಿಂಡ ಕಣೆ. ನನ್ನಂತ ಶ್ರೀಮಂತರ ಜೊತೆ ಕಾಮದಾಟವಾಡಿ ಗರತಿ ಎಂಬ ಪದಕ್ಕೆ ಕಳಂಕ ತರುವುದೇ ಈ ನಿನ್ನ ಗರತಿಯರು. ಕಾವೇರಿ, ಎಷ್ಟೋ ಹೆಣ್ಣುಗಳು ತಾವಾಗಿ ಬಂದು ನನಗೆ ಸುಖ ಕೊಡುತ್ತಿರುವಾಗ ನೀನೇಕೆ ಆಟ ಮಾಡುವಲೇ? ಬೋರಲೇ ಬಾ
ಏಯ್, ಸೂರ್ಯರ ಸಾಲಿನಲ್ಲೂ ಕೂಡ ಒಬ್ಬಳು ಗರತಿ ಇರುತ್ತಾಳೆ ಅನ್ನೋದನ್ನ ಚೆನ್ನಾಗಿ ನೆನಪಿಟ್ಕೋ.
ಅಂತ ಚಂದುಳ್ಳ ಗರತಿಯರಿಗೆ ನಾನಾಗಲು ಬಂದಿರುವ ಕಲಿಯುಗದ ಕಾಮಣ್ಣ.
ಅಯ್ಯೋ ಕಾಮಣ್ಣ, ನಿನ್ನಂತ ಕಾಮಣ್ಣನಿಗೆ ಮೂರು ದಿನ ಚೆನ್ನಾಗಿ ಮೆರವಣಿಗೆ ಮಾಡಿ ಅದೇ ಗುಂಡಿಯಲ್ಲಿ ಹಾಕಿ ಸುಟ್ಟು ಹಾಕ್ತಾರೆ ಕಣೋ ನನ್ನಂತ ಗರತಿಯರು.
Don't waste my time Kaveri, ಸುಮ್ಮನೆ ಕಾಲ ಹರಣ ಮಾಡಬೇಡ. ಬೇಗ ಒಪ್ಪಿಕೊಂಡು ನನ್ನ ದೇಹ ಸುಖವನ್ನು ಹೀರಲು ಬಾ.
ಬೇಡ, ದಯವಿಟ್ಟು ನನ್ನ ಬಿಟ್ಬಿಡು, ನಾನು ನೀರಿಗೆ ಹೋಗ್ಬೇಕು.
ಏ, ಊರಿಗೆ ಬಂದವಳು ನೀರಿಗೆ ಬರಲೇಬೇಕು. ಅದಕ್ಕಂತಾನೆ ಇಷ್ಟು ವರ್ಷ ಕಾದಿದ್ದು ಮಾಡಿ. ಬೋರಲೇ ಬಾ.
ಬೇಡ. ನೋಡು ಶ್ರೀಮಂತ, ನೀನು ಇದೇ ರೀತಿ ಹಠವನ್ನು ಮಾಡಿದ್ದೆ ಆದ್ರೆ ಅಂದು ರಾವಣ ಸೀತೆಯನ್ನು ಅಪಹರಿಸಿದಂತೆ ನಿನ್ನ ಮಗಳಿದ್ದಾಳೆ, ಆ ನಿನ್ನ ಮಗಳನ್ನ ನನ್ನ ಮೈದುನ ಅಪಹರಿಸ್ತಾನೆ, ಎಚ್ಚರವಾಗಿರು.
ಯಾವನು ಬರ್ತಾನೋ ನೋಡೇ ಬಿಡ್ತೀನಿ. ನಾನು ಈ ಊರಿನ ದೊರೆ. ನನಗೆ ಎಷ್ಟು ಸೊಕ್ಕು ಅಂದ್ರೆ ನನ್ನ ಸೊಕ್ಕು ಮುಂದೆ ನಿಂದೇನಲ್ಲ. ಸುಮ್ಮನೆ ಬಾ.
ಬೇಡ, ನನ್ನೇನು ಮಾಡಬೇಡ.
ವಿನಾಸ್ತ್ರೀಯ ಜನನಂ ನಾಸ್ತಿ, ವಿನಾಸ್ತ್ರೀಯ ಗಮನಂ ನಾಸ್ತಿ, ವಿನಾಸ್ತ್ರೀಯ ಜೀವಂ ನಾಸ್ತಿ, వినాస్త్రీయ సృష్టి ఏవ నాస్తి. స్త్రీ లేకపోతే జననం లేదు, స్త్రీ లేకపోతే గమనం లేదు, స్త్రీ లేకపోతే సృష్టిలో జీవం లేదు, స్త్రీ లేకపోతే సృష్టియే లేదు.
ರೇ ಕೊಡಕ,
ಬೇರೆ ಯಾರಿ
ಆ అమ్మాయి లేకపోతే
ಬೇರೆ ಯಾರಿಗಾದರೂ ತೊಂದರೆ ಬಂದರೆ ಅರ್ಧ ಗಂಟೆ ಲೇಟಾಗಿ ಬರಬಹುದೇನೋ, ಆದರೆ ಒಂದು ಹೆಣ್ಣಿಗೆ ತೊಂದರೆ ಬಂದರೆ ಅರ್ಧ ಕ್ಷಣ ನಿಲ್ಲೋದಿಲ್ಲ ನಾನು. I will show them that. ಇಷ್ಟವಿಲ್ಲದ ಹೆಣ್ಣಿಗೆ ಒತ್ತಾಯಿಸಿ ನಡು ರಸ್ತೆಯಲ್ಲಿ ಎಳೆದಾಡುತ್ತಿರುವೆಯಲ್ಲ, ನೀನಾವನಲೇ ಬೇವರ್ಸಿ ನನ್ನ ಮಗನೇ.
ఆ అమ్మాయి కోసమే రా నేను వచ్చింది. ನನ್ನ ಕೆಲಸಕ್ಕೆ ಅಡ್ಡಿ వచ్చావు కదా, ನೀನು ಅವನಲ್ಲಿ ದರ್ಬೇಸಿ ನನ್ನ ಮಗನೇ.
ನಾನು ಯಾರ? ಎಷ್ಟು ವರ್ಷಗಳ ಕಾಲ ಎಲೆಮರೆಕಾಯಿಯಂತಿದ್ದು ಒಳಗೊಂದೇ ಎಂಬ ರಂಗ ಪ್ರಪಂಚದಲ್ಲಿ ರಂಗಭೂಮಿಯ ರಂಗಕಲಿಗಳ ಆಶೀರ್ವಾದದಿಂದ ಗುಡುಗು ಸಿಡಿಲಿನಂತೆ ಹೆರಗಿ ನಿಮ್ಮಂತವರ ಸಮಾಧಿ ಕಟ್ಟಲು ಬಂದಿರುವ ಈ ನಾಡಿನ ಗಂಡು ಜಗದೇಕ ವೀರುಡು.
ನಿಮ್ಮಂತ ಗಂಡರಿಗೆ ಪುಂಡನಾಗಿ ಬರುವುದೇ ಈ ಸತ್ಯಜಿತ್ತ.
ನಿನ್ನಂತ ಮಿಂಡಲುಗಳಿಗೆ ಗಜಗಾಂಭೀರ್ಯದ ಗಂಡು ಹುಲಿಯಾಗಿ ಇಂಥ ಹಬಲಿ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಧಾವಿಸಿ ಬಂದಿರುವ ಕೃಷ್ಣ, ಕಲಿಯುಗದ ಕೃಷ್ಣ.
ಓಹೋ, ಕಲಿಯುಗದ ಕೃಷ್ಣ. ಏ ನೋಡ್ರೋ ನೋಡ್ರೋ, ಕೃಷ್ಣ ಬಂದಿದ್ದಾನೆ. Where are you your flute, my dear? ಒಂದು ದ್ರೌಪದಿಯ ಶೀಲಹರಣ ಆಗುವಾಗ ಬಂದ ಕೃಷ್ಣ, ಇವಳ ಶೀಲ ಕಳೆದುಕೊಳ್ಳುವಾಗ ಬಂದಿರುವ ನೀನ್ ಯಾವತ್ತೇ ಮಿಂಡನ?
ಆ ಕೃಷ್ಣ, ಆ ದ್ವಾಪರದ ಕೃಷ್ಣ ಅವನ ಸುದರ್ಶನ ಚಕ್ರದಿಂದ ದುಷ್ಟರನ್ನು ಸಂಹಾರ ಮಾಡಿದ. ಕಲಿಯುಗದ ಈ ಕೃಷ್ಣ ಇವನ ಈ ಖಡ್ಗದಿಂದ ನಿಮ್ಮಂತವರ ರುಂಡ ತೆಗೆದು ನಿನ್ನ ಬಿಸಿ ರಕ್ತ ಕುಡಿಯುತ್ತಾನೆ. ಎಚ್ಚರ!
ఆకలేస్తే మృగమవుతా, అడ్డొచ్చితే పులి అవుతా, బై మిస్టేక్ నా జోలికొస్తే నీ పోలికి నేనే
ಲೇ ಮಗನೇ,
ಸುಮ್ಮನೆ ನನ್ನ ಕೆಲಸಕ್ಕೆ ಅಡ್ಡಿ ಬರಬೇಡ, ತೊಲಗಾಚೆ ಇಲ್ಲಿಂದ.
ಸಾವು ಸಾವು ಅಂದ್ರೆ ಭಯ ಪಡೋದಕ್ಕೆ ಹಲ ಟೋಪಿ ಹಾಕೊಂಡು ಗಲ್ಗಲ್ಲಿ ತಿರುಗೋ ಕಂತ್ರಿ ಕಜ್ಜಿ ಗುಂಡ ರೋಡಿ ಅನ್ಕೊಂಡೆ ನಾನು. ಮಂಜುನಾಥ್ ಯಾವುದು ಕಾಂಜಿ ಪಿಂಜಿ ಅಲ್ಲ, ನಿಮ್ಮಂತವರ ಗೊಟ್ಟು ಬದಲಿಕೆಗೆ ಎದುರುವನಲ್ಲ ಈ ಮಂಜುನಾಥ್.
ಧರ್ಮಸ್ಥಳದ ಮಂಜುನಾಥ, ಮಂಜುನಾಥ, ಆ ಧರ್ಮಸ್ಥಳದ ಮಂಜುನಾಥನೇ ಅಲ್ಲಿ ಸುಮ್ಮನೆ ಕುಳಿತಿರುವಾಗ ನೀನ್ಯಾವ ಮಂಜುನಾಥನಲ್ಲೇ?
ಆ ಆ ಧರ್ಮವಂತ ಮಂಜುನಾಥ ಅಲ್ಲಿ ಆ ಧರ್ಮಸ್ಥಳದಲ್ಲಿ ಕುಳಿತರೆ ಏನಾಯ್ತು? ಇವನು ನಿಮ್ಮಂತವರ ರುಂಡ ಚೆಂಡಾಡಿ ಅದೇ ರಕ್ತದಿಂದ ಹೋಕುಳಿಯಾಡಿ ನಿನ್ನನ್ನು ನರಕಕ್ಕೆ ಎಳೆದೊಯ್ಯಲು ಬಂದಿರುವ ನಿನ್ನ ಪಾಲಿನ ಯಮಧರ್ಮ.
ಲೇ, ಈ ಸ್ಟೇಜ್ ಅಲ್ಲಿ ನನಗೆ ಪಂಚ್ ಡೈಲಾಗ್ ಹೊಡೆದ ಏಕೈಕ ವ್ಯಕ್ತಿ ಮಗನೇ ನೀನ. ಇದೊಂದು ಸಮಯ ಗತಿಸಿ ಹೋಗಲೇ, ನೆಕ್ಸ್ಟ್ ಸೀನ್ ಅಲ್ಲಿ ಐತಲೇ ಮಗನೇ ನಿನಗೆ ಮಾರಿಯಪ್ಪ. I will show you ಮಗನೇ. Good bye.
ಹೋಗಲೇ ನಾಮರ್ದ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯಂಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಶ್ರೀಕೃಷ್ಣ ಪರಮಾತ್ಮ ಹೇಳಿದಂತೆ ನಿಮ್ಮಂತವರ ಸರ್ವನಾಶಕ್ಕೆಂದೇ ನನ್ನ ತಾಯಿ ಜನ್ಮ ನೀಡಿದ್ದಾಳೆ.
ನೋಡಪ್ಪ, ದೇವರಾಗಿ ಬಂದು ನನ್ನ ಮಾನವನ್ನು ಕಾಪಾಡಿದ ನಿನಗೆ ನನ್ನ ಕೃತಜ್ಞತೆಗಳು. ಯಾರಪ್ಪ ನೀನು?
ನನ್ನ ಹೆಸರು ಮಂಜುನಾಥ್ ಅಂತ. ಎಲ್ಲರೂ ನನ್ನನ್ನು ಮಂಜು ಮಂಜು ಎಂದು ಕರೆಯುತ್ತಾರೆ.
ಹೌದು, ಯಾಕಮ್ಮ ನಿಮ್ಮ ಕಣ್ಣಲ್ಲಿ ನೀರು?
ನಮಗೂ ಕೂಡ ಒಬ್ಬ ಮಂಜುನಾಥ ಎನ್ನುವ ನನ್ನ ಮೈದುನನಿದ್ದಪ್ಪ. ಆದ್ರೆ ಅವರು ಮನೆ ಬಿಟ್ಟು ಹೋಗಿ ಎಷ್ಟೋ ವರ್ಷಗಳಾಗೋಯ್ತು.
ಅಂದ ಹಾಗೆ ನೀವ್ಯಾರಮ್ಮ?
ಈ ಊರಿನ ಬಡ ರೈತ ಶಿವಣ್ಣನ ಧರ್ಮಪತ್ನಿ ನಾನು, ಕಾವೇರಿ ಅಂತ.
ಅಂದರೆ ಅಂದರೆ ನೀವು ನನ್ನ ಅತ್ತಿಗೆ? ಅತ್ತಿಗೆ, ಅತ್ತಿಗೆ, ನಾನೇ ನಾನೇ ಆ ಶಿವಣ್ಣನ ತಮ್ಮ ಮಂಜು ಅತ್ತಿಗೆ.
ಅಂದ್ರೆ ನೀನು ನೀನು ನಮ್ಮ ಮಂಜುನಾಥನೇ?
ಹೌದು ಅತ್ತಿಗೆ, ಹೌದು ಅತ್ತಿಗೆ. ಅಣ್ಣನ ಮನಸ್ಸಿಗೆ ಎಷ್ಟು ದಿವಸ ನೋವು ಕೊಟ್ಟು ಮನೆ ಬಿಟ್ಟು ಹೋದ ಪಾಪಿ ಮಂಜು ನಾನೇ ಅತ್ತಿಗೆ, ನಾನೇ.
ಹೋಗ್ಲಿ ಬಿಡಪ್ಪ, ದಯವಿಟ್ಟು ನೀನು ಕಣ್ಣೀರು ಹಾಕ್ಬೇಡ. ಈಗ ನಿನ್ನ ನೋಡಿದ್ರೆ ನಿಮ್ಮಣ್ಣ ಅದೆಷ್ಟು ಸಂತೋಷ ಪಡ್ತಾರೆ ಗೊತ್ತಾ? ನೋಡು ಬಾ, ಈಗಲೇ ನಿಮ್ಮಣ್ಣನ ಹತ್ರ ಹೋಗೋಣ.
ಅತ್ತಿಗೆ, ಅಂದ ಹಾಗೆ ನಿಮ್ಮನ್ನು ಕೆಣಕಲು ಬಂದ ಆ ಧನಪಿಶಾಚಿ ಯಾರು?
ಆ ಪಾಪಿ ಈ ಊರಿನ ಆಗರ್ಭ ಶ್ರೀಮಂತ, ಅವನೊಬ್ಬ ಸತ್ಯಜೀತ್ ಅಂತ.
ಸತ್ಯಜೀತ್! ನನ್ನ ಅತ್ತಿಗೆಯನ್ನು ಕೆಣಕಲು ಬಂದ ನಿನ್ನ ಮೈಯನ್ನು ಸೀಳಿ ನಿನ್ನ ರಕ್ತ ಕುಡಿದು ಬಿಡುತ್ತೇನೆ ಮಗನೇ. ಹಾ ಅತ್ತಿಗೆ, ನಾನು ಇಲ್ಲಿ ಭೇಟಿಯಾದ ವಿಷಯವನ್ನ ಅಣ್ಣನಿಗೆ ತಿಳಿಸಬೇಡಿ ಅತ್ತಿಗೆ. ನನ್ನ ಗುರಿ ಸಾಧಿಸಿದ ಮೇಲೆ ನಾನೇ ಮನೆಗೆ ಬರುತ್ತೇನೆ.
ಆಯ್ತು ಮಂಜುನಾಥ್, ಆ ನಿನ್ನ ಗುರಿ ಸಾಧಿಸಿದ ಮೇಲೆ ನೀನು ಮನೆಗೆ ಬಾ. ಅಂದ ಹಾಗೆ ನಾನಿನ್ನು ಹೋಗಿ ಬರ್ತೀನಪ್ಪ.
ಹೋಗಿ ಬನ್ನಿ ಅತ್ತಿಗೆ, ಹೋಗಿ ಬನ್ನಿ.
ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದೇನೋ.
ಲೇ ಸತ್ತಜೆ, ಹಿಂದೆ ನಮಗೆ ಮಾಡಿದ ಅನ್ಯಾಯ ಸಾಲದು, ಮತ್ತೆ ನಮ್ಮ ಮನೆತನದ ವ್ಯವಹಾರದಲ್ಲಿ ಕೈ ಹಾಕಿ ನನ್ನ ಅತ್ತಿಗೆಯನ್ನು ಕೆಣಕಲು ಬಂದಿರುವೇನೋ? ನಿನ್ನ ಶ್ರೀಮಂತಿಕೆಯೊಂದಿಗೆ ದರ್ಬಾರದಿಂದ ಬೆಳೆಯುತ್ತಿರುವ ಈ ನಿನ್ನ ಪರಾಕ್ರಮವನ್ನು ಬುಡ ಸಮೇತ ಕಿತ್ತು ಹಾಕಿ ನನ್ನಣ್ಣನಿಗಾದ ಗತಿ ನಿನಗೂ ಹಾಗೂ ಹಾಗೆ ಮಾಡದಿದ್ದರೆ ನಾನು ಮಣ್ಣಿನ ಮಗ ಮಂಜುನಾಥನ ಹೇಳ.